ಮಂಗಳೂರು ತಹಶೀಲ್ದಾರ್ ಪ್ರಶಾಂತ್ ಪಾಟೀಲ್ ಮತ್ತು ಕಾಂಗ್ರೆಸ್ ಮುಖಂಡ ಇನಾಯತ್ ಅಲಿ ಅವರು ನೀಡಿದ ಭರವಸೆಯಂತೆ ನಿವೇಶನ ರಹಿತರ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಿವೇಶನ ರಹಿತರು ಕುಪ್ಪೆಪದವು ಗ್ರಾಮ ಪಂಚಾಯತ್ ಮುಂಭಾಗ ಕಳೆದ ಹನ್ನೊಂದು ದಿನಗಳಿಂದ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಧರಣಿ ಸೋಮವಾರ ಸ್ಥಗಿತಗೊಳಿಸಲಾಗಿದೆ. ಹಕ್ಕುಪತ್ರಗಳನ್ನು ವಿತರಿಸಿ ಏಳು ವರ್ಷ ಕಳೆದರೂ ನಿವೇಶನ ಹಂಚಿಕೆ ಮಾಡದಿರುವುದನ್ನು ಖಂಡಿಸಿ ಮೇ ಇಪ್ಪತ್ತಾರರಿಂದ ಈ ಅನಿರ್ದಿಷ್ಟಾವಧಿ ಧರಣಿಯನ್ನ ನಿವೇಶನ ರಹಿತರು ನಡೆಸ್ತಾ ಇದ್ರು. ಸ್ಥಳದಲ್ಲಿಯೇ ಗಂಜಿ ಊಟ ತಯಾರಿಸಿ ಬೀಡಿ ಸುತ್ತುವ ಮೂಲಕ ಧರಣಿಯನ್ನ ಮುಂದುವರಿಸಿದರು. ಜಿಲ್ಲೆಯಲ್ಲಿ ನಿಷೇಧಾಜ್ಞೆ ಇದ್ದ ಹಿನ್ನೆಲೆಯಲ್ಲಿ ಸ್ಥಗಿತಗೊಳಿಸಲಾಗಿದ್ದ ಧರಣಿಯನ್ನು ಜೂನ್ ಎರಡರ ಸೋಮವಾರದಿಂದ ಮುಂದುವರಿಸಲಾಗಿತ್ತು. ಜೂನ್ ಒಂಬತ್ತರ ಸೋಮವಾರ ಬೆಳಗ್ಗೆ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಪ್ರಶಾಂತ್ ಪಾಟೀಲ್ ಮತ್ತು ಇನಾಯತ್ ಅಲಿ ಈಗಾಗಲೇ ಕಲ್ಲಾಡಿಯಲ್ಲಿ ಸಮತಟ್ಟುಗೊಳಿಸಲಾಗಿರುವ ನಿವೇಶನದ ಬದಲಾದ ಸರ್ವೆ ನಂಬರ್ಗಳನ್ನು ಸೇರಿಸಿ ಜುಲೈ ಒಂಬತ್ತರ ಒಳಗಾಗಿ ಹಕ್ಕುಪತ್ರ ಹೊಂದಿದವರಿಗೆ ಹಂಚಿಕೆ ಮಾಡಲಾಗುವುದು ಮತ್ತು ಅಂಬೆಲೊಟ್ಟು ಎಂಬಲ್ಲಿ ಈ ಹಿಂದೆ ಗುರುತಿಸಲಾಗಿದ್ದ ನಿವೇಶನಕ್ಕೆ ಪರ್ಯಾಯವಾಗಿ ಗುರುತಿಸಲಾಗಿರುವ ಐದು ಬಿಂದು ಎಂಟು ಎಕರೆ ಜಾಗವನ್ನು ನಿವೇಶನ ಹಂಚಿಕೆ ಮಾಡಲು ಅಗತ್ಯವಿರುವ ಇಲಾಖಾ ಮಟ್ಟದ ಕೆಲಸ ಕಾರ್ಯಗಳನ್ನು ಆಗಸ್ಟ್ ಹದಿನೈದರ ಒಳಗೆ ಪೂರ್ಣಗೊಳಿಸಿ ಶೀಘ್ರವೇ ಹಂಚಿಕೆ ಮಾಡಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಈ ಹಿನ್ನೆಲೆಯಲ್ಲಿ ಧರಣಿ ನಿರತರು ಧರಣಿಯನ್ನ ಸ್ಥಗಿತಗೊಳಿಸಿದರು. ಇಲಾಖಾ ಮಟ್ಟದಲ್ಲಿ ಯಾವುದೇ ಪ್ರತಿಕ್ರಿಯೆಗಳು ಪ್ರಕ್ರಿಯೆಗಳು ನಡೆಯದೇ ಇದ್ದಲ್ಲಿ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನದಂದು ಧರಣಿಯನ್ನ ಮುಂದುವರಿಸುವುದಾಗಿ ಮುಖಂಡ ಮುನೀರ್ ಕಾಟಿಪಳ್ಳ ತಿಳಿಸಿದ್ದಾರೆ.
ಗಳಿಗೆ ಅವರು ಹೊಸದಾಗಿ ಅದನ್ನ ಗುರುತು ಮಾಡಿ ಅದನ್ನು ಅವರು ಮೇಲ್ಗಡೆ ಕಳಿಸ್ಬೇಕು, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕಳಿಸ್ಬೇಕು. ಅಲ್ಲಿ ಅವರ ಅಲ್ಲಿ ಹೋಗಿ ಅಲ್ಲಿ ಓಡಾಡಿ ಅಲ್ಲಿಂದ ಅದನ್ನು ಅಪ್ರೂವಲ್ ಪಡ್ಕೊಂಡು ಇಲ್ಲಿಗೆ ಬಂದ ಮೇಲೆ ಅದನ್ನ ಸೈಟ್ ಮಾಡಿ ಇವರಿಗೆ ವಿತರಣೆ ಮಾಡಬೇಕು ಅಲ್ವಾ ಸರ್? ಈ ಪ್ರೋಸೆಸ್ ಯಾವಾಗ ನಡೀತದೆ, ಹೇಗೆ ನಡೀತದೆ, ಎಷ್ಟು ಸಮಯ ಬೇಕು ಅನ್ನುವಂಥದ್ರ ಬಗ್ಗೆ ನಮಗೆ ನಂಬಿಕೆ ಹುಟ್ಟಬೇಕಲ್ಲ. ಇಲ್ಲಾಂದ್ರೆ ನೀವೆಲ್ಲ ಪ್ರೋಸೆಸ್ ಸರಿ, ಈಗ ಇಷ್ಟಕ್ಕೆ ಏಳು ವರ್ಷ ಹೋಯ್ತು, ಅದಿನ್ನು ಎಪ್ಪತ್ತು ವರ್ಷ ಆದ್ರೂ ನಮ್ ಏನು ವಿಶೇಷ ಅಲ್ಲ ನಮ್ಮ ವ್ಯವಸ್ಥೆ ಅಲ್ವಾ ಸರ್? ಸುಮ್ಮನೆ ಇದ್ರೆ ಅಷ್ಟೇ. ನಮಗೇನು ಪ್ರತಿ ಸಂದರ್ಭದಲ್ಲಿ ಕೂಡ ಈ ರೀತಿ ಬಂದು ಧರಣಿ ಪ್ರತಿಭಟನೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ನಮ್ದೇ ಆದ ಮಿತಿಗಳಿರ್ತದೆ. ಅದರಿಂದ ನಾವೀಗ ಒಂದ್ಸಲ ಕೂತಿದ್ದೀವಿ, ಜನ ಕೂಡ ನಮ್ ಜೊತೆಗಿದ್ದಾರೆ, ಊರವರು ಕೂಡ ಇದ್ದಾರೆ, ಎಲ್ಲರೂ ಇದ್ದಾರೆ. ಅದರಿಂದಾಗಿ ನಮ್ಗೆ ನೀವು ಬಹಳ ಸರಿಯಾದಂತ ಸ್ಪಷ್ಟವಾದಂತಹದ್ದು ಏನಾದ್ರೂ.
ಗುರುಪುರ ಹೋಬಳಿ ಕಂದಾಯ ನಿರೀಕ್ಷಕ ಪೂರ್ಣಚಂದ್ರ, ಕುಪ್ಪೆಪದವು ಪಂಚಾಯತ್ ಅಧ್ಯಕ್ಷೆ ವಿಮಲಾ ಗಿರಿಧರ್, ಉಪಾಧ್ಯಕ್ಷ ಮೊಹಮ್ಮದ್ ಶರೀಫ್ ಕಜೆ, ಪಿಡಿಒ ಸವಿತಾ ಮುಂದೋಳ್ಕರ್, ಗ್ರಾಮಕರಣಿಕ ಮುತ್ತಪ್ಪ, ಕಾಂಗ್ರೆಸ್ ಮುಖಂಡರಾದ ಪೃಥ್ವಿರಾಜ್, ಗಿರೀಶಾಳ್ವ, ಅಬ್ದುಲ್ ರಜಾಕ್, ಹರಿಯಪ್ಪ ಮುತ್ತೂರು, ನಿವೇಶನ ರಹಿತರ ಹೋರಾಟ ಸಮಿತಿ ಸಂಚಾಲಕಿ ವಸಂತಿ ಕುಪ್ಪೆಪದವು, ಸದಾಶಿವದಾಸ್ ಉಪಸ್ಥಿತರಿದ್ದರು.